ಇವತ್ತು ಮೇ 2, 2025. ನಾವು ತುಮಕೂರಿನಲ್ಲಿರುವಂತಹ ಶಿವಮೊಗ್ಗ ರಸ್ತೆಯಲ್ಲಿ ಗುಬ್ಬಿ ಗೇಟಲ್ಲಿ ಇದ್ದೀವಿ. ಆ ಗುಬ್ಬಿ ಗೇಟಲ್ಲಿ ಈಗ ನಾವು ಬೆಂಗಳೂರು ಕಡೆಯಿಂದ ಬಂದಾಗ ರಿಂಗ್ ರೋಡ್ ಅಲ್ಲಿ ಬಂದು ಈ ಶಿವಮೊಗ್ಗ ರಸ್ತೆಗೆ ಗುಬ್ಬಿ ಗೇಟ್ ತಿರ್ಕೊಂಡ ತಕ್ಷಣ ಅದ್ರ ಪಕ್ಕದಲ್ಲೇ ಒಂದು ಅಗ್ರಿಮಾಲ್, SR Agrimal ಅಂತ ಇದೆ, ಅದರ ಮುಂದೆ ಇದ್ದೀವಿ. ಬಹಳ ಸಂತೋಷದ ವಿಚಾರ ಏನಂದ್ರೆ, ಈ ಅಗ್ರಿಮಾಲ್ ಅಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಜ್ಞಾನಸಿಂಧು ಸ್ವಾಮಿ ಅವರು ರೈತರಿಗೆ, ಕೃಷಿಕರಿಗೆ ಸಂಬಂಧಪಟ್ಟಂತಹ ಹೈನುಗಾರಿಕೆ, ಹಾಗೇನೆ ಪ್ರಾಣಿ ಇವು ಸಂಬಂಧಪಟ್ಟ ವೆಟರ್ನರಿ ರಿಲೇಟೆಡ್ ಸೇರಿದಂತ ಹಲವಾರು ಉಪಕರಣಗಳನ್ನ, ಸಲಕರಣೆಗಳನ್ನ, ಔಷಧಿ, ಗೊಬ್ಬರ ಸೇರಿದಂತೆ ಕೆಲವೊಂದು ಯಂತ್ರಗಳನ್ನೆಲ್ಲ ವ್ಯಾಪಾರಕ್ಕೆ ಇಟ್ಟುವಂತಹ ಒಂದು ಉದ್ಯಮವನ್ನ ಆರಂಭಿಸಿದ್ದಾರೆ. ಈಗಾಗಲೇ ಅವರು ಆನ್ಲೈನ್ ಅಲ್ಲಿ ಬಹಳ ದಿವಸಗಳಿಂದ ಮಾಡ್ತಾ ಬಂದಿದ್ದಾರೆ. ಈಗ ಈ ಅಗ್ರಿಮಾಲ್ ಅಲ್ಲಿ ಒಂದು ಇಡೀ ಫ್ಲೋರ್ ಅಲ್ಲಿ ಅವರು ರೈತ ಸಂಬಂಧಿ, ಕೃಷಿ ಸಂಬಂಧಿತ ಉಪಕರಣಗಳನ್ನ ಇಟ್ಟಿದ್ದಾರೆ. ಅವರಿಗೆ ನಾವೆಲ್ಲರೂ ಶುಭಾಶಯಗಳನ್ನ ಹೇಳೋದಕ್ಕೆ ಇವತ್ತು ಬಂದಿದ್ದೀವಿ. ನನ್ನ ಜೊತೆಗೆ ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೀಪಕ್ CN ಅವರಿದ್ದಾರೆ, ಕಾರ್ಯದರ್ಶಿಗಳಾದ ಮೂರ್ತಿ ಅವರಿದ್ದಾರೆ, ಹಾಗೇನೆ ಸುಪ್ರಿಯಾ ನಮ್ಮ ಮನೆಯವರು ಅವರು ಇದ್ದಾರೆ. ಹಾಗಾಗಿ ನಾವೆಲ್ಲರಿಗೂ ಸ್ವಾಮಿಗೆ ಧನ್ಯವಾದಗಳನ್ನ ಹೇಳ್ತಾ, ಶುಭಾಶಯಗಳನ್ನ ಹೇಳ್ತಾ, ಸ್ವಾಮಿ, ಏನಿದು ಹೊಸ ಉದ್ಯಮ?
ಶುಭಾಶಯಗಳು ನಿಮ್ಗೂ. ತಾವು ಬಂದಿರೋದಕ್ಕೆ ಸ್ವಾಗತವನ್ನ ಕೊಡ್ತೀನಿ, ಎಲ್ರಿಗೂ ಸ್ವಾಗತವನ್ನ ಕೊಡ್ತೀವಿ. ಈಗಾಗಲೇ ನಾವು ಮಾಡ್ತಾ ಇದ್ವಿ, ಆನ್ಲೈನ್ ಅಲ್ಲಿ ಸೇಲ್ಸ್ ಮಾಡ್ತಾ ಇದ್ವಿ. ಇದು ನಮ್ಮ ಸ್ನೇಹಿತರು ಒಂದು ಅಗ್ರಿ ಮಾಲ್ ಅಂತ ಮಾಡಿದ್ರು. ಇದರಲ್ಲಿ ನಾವು ಗ್ರೌಂಡ್ ಫ್ಲೋರ್ ಅಲ್ಲಿ ನಾನು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿದ್ದು ಮತ್ತೆ ಅನಿಮಲ್ ಹಸ್ಬೆಂಡ್ರಿಗೆ ಸಂಬಂಧಪಟ್ಟಿದ್ದು ಎಲ್ಲಾ ತರದ್ದು ಅನಿಮಲ್ ಹಸ್ಬೆಂಡ್ರಿ, ಪೆಟ್ ಬೇಕು ಅಂದ್ರೆ ಪೆಟ್ಟಿಗೆ ಸಂಬಂಧಪಟ್ಟಿದ್ದು, ನಾಯಿ, ಬೆಕ್ಕು, ಕುರಿ, ಮೇಕೆ, ಆಮೇಲೆ ಹಸು, ದನ, ಎಮ್ಮೆ ಎಲ್ಲದಕ್ಕೂ ಸಂಬಂಧಪಟ್ಟಂತ ಐಟಮ್ಗಳು ಮತ್ತೆ ಎಕ್ವಿಪ್ಮೆಂಟ್ಸ್, ಮಿಷಿನ್ಸ್ಗಳನ್ನ ಮಾಡಿದೀವಿ. ಜೊತೆಗೆ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಕೂಡ ನಮ್ಮ ಹತ್ರ ಸಿಗುತ್ತೆ. ಅಡಕೆಕಾಯಿ ಸುಲಿಯೋ ಮಿಷಿನ್ನು ಮತ್ತೆ ಶೆಡರ್ ಮಿಷಿನ್ಸ್ಗಳು, ಕೃಷಿಗೆ ಸಂಬಂಧಪಟ್ಟಿ ರೋಟೋವೇಟರು, ಕಲ್ಟಿವೇಟರು ಎಲ್ಲ ಸಂಬಂಧಿತ ಎಲ್ಲ ಐಟಮ್ಸ್ಗಳು ಸಿಗುತ್ತೆ ಕೃಷಿಗೆ ಸಂಬಂಧಪಟ್ಟ ಹಾಗೆ.
ರೋಟೋವೇಟರು, ಕಲ್ಟಿವೇಟರು, ಡ್ರಿಪ್ಗೆ ಎಲ್ಲ ಅದನ್ನೊಂದು ಏನೇನು ಸಿಗುತ್ತೆ ಅಂತ ಒಂದು ಪಟ್ಟಿ ಹೇಳ್ಬಿಡಿ ಸ್ವಾಮಿ.
ಎಲ್ಲ ಎಲ್ಲ ಕೃಷಿಗೆ ಏನೇನ್ ಬೇಕೋ ಆ ಎಲ್ಲ ವಸ್ತುಗಳು.
ನಲ್ಲಿಕೆ, ಮಚ್ಚು, ಗುದ್ಲಿ, ಹಾರೆ, ಪಿಕಾಸಿ.
ಹೌದೌದು ಹೌದೌದು, ಎಲ್ಲ ಸಿಗುತ್ತೆ. ನೀವು ಬರ್ಬೋದು. ಇಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಅನಿಮಲ್ ಹಸ್ಬೆಂಡ್ರಿಗೆ ಸಂಬಂಧಪಟ್ಟ ಹಾಗೆ ಪರ್ಟಿಕ್ಯುಲರ್ ಆಗಿ ಮಾಡಿದೀವಿ. ಮೇಲ್ಗಡೆ ಟೂಲ್ಸ್ ಸಿಗುತ್ತೆ, ಅದ್ರ ಮೇಲೆ ನಿಮಗೆ ಮಿಷಿನ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಈಗ ನಮ್ಮ ಸ್ನೇಹಿತರು ಇದನ್ನ ಕಟ್ಸಿರೋದು ಯೋಗೀಶ್ ಅಂತ. ನಾನ್ ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲಿ ನಾನ್ ಮಾಡಿದೀನಿ, ಅವ್ರ ಮೇಲೆ ಮಾಡಿದ್ದಾರೆ. ಎಲ್ಲಾ ತರದ ಐಟಮ್ಸ್ ನಿಮ್ಗೆಲ್ಲ ಸಿಗುತ್ತೆ. ಬನ್ನಿ ನೋಡೋಣ. ಈಗ ನಮ್ಮ ಅಧ್ಯಕ್ಷರು ಕೂಡ ಇದ್ದಾರೆ. ಇನ್ನೂ ತುಂಬಾ ಐಟಮ್ಸ್ಗಳು ಬರ್ಬೇಕು.
ರೈತ ಮಿತ್ರ ಎಂಟರ್ಪ್ರೈಸಸ್ ಹೆಸರಲ್ಲಿ ಜ್ಞಾನಸಿಂಧು ಸ್ವಾಮಿ ಅವರು ಸ್ಥಾಪಿಸಿರುವಂತಹ, ಆರಂಭಿಸಿರುವಂತಹ ಹೊಸ ಉದ್ಯಮ.
ಹೌದೌದು ಹೌದು ಹೌದೌದು.
ಹೇಳಿ.
ಈಗಾಗಲೇ ಹೊಸ ಉದ್ಯಮ ಅಂದ್ರೆ ಈಗಾಗಲೇ ನಾವು ಆನ್ಲೈನ್ ಅಲ್ಲಿ ಸುಮಾರು 5-6 ಇಯರ್ಸ್ ಇಂದ ನಾನು ಮಾಡ್ತಾ ಇದ್ದೆ. ಫಿಸಿಕಲ್ ಸ್ಟೋರ್ ಅನ್ನೋದು ಇರ್ಲಿಲ್ಲ.
ಆನ್ಲೈನ್ ಅಲ್ಲೇ ನಡೀತಾ ಇತ್ತು. ನಮ್ಮ ವೆಬ್ಸೈಟು ಮತ್ತೆ ಇಂಡಿಯಾ ಮಾರ್ಟು, ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಈ ತರದೆಲ್ಲ ನಡೀತಾ ಇತ್ತು. ಈಗ ಒಂದು ಫಿಸಿಕಲ್ ಸ್ಟೋರ್ ಆಗಿ ಅದನ್ನ ಕನ್ವರ್ಟ್ ಮಾಡಿದೀವಿ. ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇತ್ತು. ನಂದು ಜೀವನವನ್ನು ಕಟ್ಕೊಂಡು ನಾನು ಸಮಾಜಕ್ಕೆ ಏನಾದ್ರು ಮಾಡಬೇಕು ಅನ್ನೋದಕ್ಕೆ KRS Patil ನಾನೀಗ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಸಿಗ್ನಾ ಯುವ ಸಂವಾದ ಕೇಂದ್ರವನ್ನು ರನ್ ಮಾಡ್ತಾ ಇದ್ದೆ. ಎಲ್ಲರೂ ಕೂಡ ಏನೋ ಸೋಷಿಯಲ್ ವರ್ಕ್ ಮಾಡ್ಕೊಂಡ್ಬಿಟ್ಟು ಏನೋ ಜೀವನ ನಡ್ಸಕ್ಕಾಗದ ಮತ್ತೆ ಹಣಕಾಸಿನ ಮುಗ್ಗಟ್ಟನ್ನ ಎದುರಿಸ್ತಾ ಇರ್ತಾರೆ. ಆದ್ರೆ ನನ್ನ ಲೈಫ್ ಆ ಥರ ಆಗಿಲ್ಲ. ನಾನು ಬಿಸ್ನೆಸ್ ಮಾಡಿಕೊಂಡು ನನ್ನ ಬಿಡುವಿನ ಸಮಯದಲ್ಲಿ ಸೋಷಿಯಲ್ ವರ್ಕು ಮಾಡಿಕೊಂಡು, ಆಕ್ಟಿವಿಸಮ್ ಮಾಡಿಕೊಂಡು, ಹೋರಾಟ ಮಾಡಿಕೊಂಡು, ಪಕ್ಷದ ಕೂಡ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಬಿಸ್ನೆಸ್ ಮಾಡಿಕೊಂಡು ನಿಮ್ಮ ಬದುಕನ್ನ ಕಟ್ಕೊಂಡು ಕೂಡ ಸಮಾಜದ ಏಳಿಗೆಗೆ KRS Party ತೊಡಗಿಸ್ಕೋಬಹುದು ಅಥವಾ ಸಾಮಾಜಿಕ ಕೆಲಸಗಳನ್ನ ಕೂಡ ನೀವು ಮಾಡ್ಬೋದು. ನೋಡಿ, ಇದಕ್ಕೆ ಇದು ಪೆಟ್ ಸೆಕ್ಷನ್. ನಿಮ್ಗೆ ಇಲ್ಲಿ ನಿಮ್ಗೆ ನಾಯಿದು ಬೆಲ್ಟ್ಗಳು, ಆಮೇಲೆ ಇದಕ್ಕೆ ಸಂಬಂಧಪಟ್ಟಾಗೆ ಟಾಯ್ಸ್ಗಳು, ಜೊತೆಗೆ ನೀವು ಏನ್ ಬೇಕಾದ್ರೂ ನಿಮ್ಗೆ ಸಿಗುತ್ತೆ ಪೆಟ್ ಸೆಕ್ಷನ್ ಅಲ್ಲಿ. ಇದಕ್ಕೆ ಸಂಬಂಧಪಟ್ಟ ಫುಡ್ಸು ಎಲ್ಲ ಸಿಗುತ್ತೆ. ಜೊತೆಗೆ ನೀವು ಎಲ್ಲಾದ್ರೂ ಆನ್ಲೈನ್ ಅಲ್ಲಿ ಇದನ್ನ ನೋಡ್ತಾ ಇದ್ರೆ ನೀವು ಕಾಲ್ ಮಾಡಿ ಬುಕ್ ಮಾಡೋದು ಕೂಡ ನಮ್ಮ ನವ್ಯ ಅಂತ ಇದ್ದಾರೆ ಸೇಲ್ಸ್ ಮ್ಯಾನೇಜರ್, ಅವರು ನಿಮ್ಗೆ ರೆಸ್ಪಾನ್ಸ್ ಮಾಡಿ ಇದನ್ನ ನಿಮ್ಗೆ ಆನ್ಲೈನ್ ಅಲ್ಲಿ ಕೂಡ ಕಳಿಸ್ಕೊಡ್ತಾರೆ. ನಿಮ್ಗೆ ಆ ಥರದ ಎಲ್ಲ ಐಟಮ್ಸ್ಗಳು ಕೂಡ ಇಲ್ಲಿ ಸಿಗುತ್ತೆ. ಇದು ಪೆಟ್, ಇದು ನಾಯಿ, ಬೆಕ್ಕು, ಪಾರಿವಾಳಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ನೀವು ಮೀನ್ಸ್ ಹಾಕ್ತೀರಾ ಅಂದ್ರೆ, ಆಮೇಲೆ ಏನು ಪಿಗ್ಗು, ರ್ಯಾಬಿಟ್ಸ್ ಹಾಕ್ತೀರಾ ಅಂದ್ರೆ ಅದಕ್ಕೆ ಬೇಕಾದಂತ ಎಲ್ಲಾ ತರದ ಎಕ್ವಿಪ್ಮೆಂಟ್ಸು ಮತ್ತೆ ನಿಮ್ಗೆ ಆ ತರದೆಲ್ಲ ಸಿಗುತ್ತೆ.
Love birds.
ಹೌದು, ಬರ್ಡ್ಸ್ ಮಾರಲ್ಲ ನಾವು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಿಮ್ಗೆ ಕೇಜು ಕ್ಯಾರಿ ಮಾಡೋದಕ್ಕೆ ಏನಾದ್ರು ಆ ತರದೆಲ್ಲ ಬೇಕು ಅಂದ್ರೆ ಇದು ನಿಮ್ಗೆ ಹಸುಗೆ
Cow mat.
Cow mat.
Cow ಮ್ಯಾಟ್ಗಳು.
Cow mat.
ಇದನ್ನ ಇದು ನೋಡಿರ್ಬೋದು. ಇದು ಸ್ಪೆಷಲ್, ಇದು ಜಿಮ್ ಮ್ಯಾಟ್. ಮನೆ ಮುಂದೆ ಕೊಚ್ಚೆ ಆಗುತ್ತಲ್ಲ, ಕೊಚ್ಚೆ ಆಗೋದಕ್ಕೆ ಆಮೇಲೆ ನಾಯಿಗಳಿಗೆ ಈ ತರದ್ದೆಲ್ಲ ಕನೆಕ್ಟ್ ಮಾಡ್ಬೋದು. ಇದೆಲ್ಲ ಒಂದಕ್ಕೊಂದು ಕನೆಕ್ಟ್ ಮಾಡಿ ಇಂಟರ್ಲಿಂಕ್ ಮಾಡ್ಕೋಬಹುದು. ಮನೆ ಮುಂದೆ ನಿಮ್ಗೆ ಕೊಳೆ ಆಗುತ್ತೆ, ಕೊಚ್ಚೆ ಆಗುತ್ತೆ ಅಂತಂದ್ರೆ ಈ ತರದೆಲ್ಲ ಲಿಂಕ್ ಮಾಡ್ಕೊಂಡು ನೀವು ಹಾಕ್ಬೋದು. ಜೊತೆಗೆ ಇದು ಕಾರ್ದು ರಬ್ಬರ್ ಮ್ಯಾಟ್ ಇತ್ತು, ಈಗ ಅದ್ ನೆನ್ನೆ ಖಾಲಿ ಆಗೋಯ್ತು. ಒಂದು 4 ಮುಂದೆ ಫ್ರಂಟ್ಗೆ ಮತ್ತೆ ಬ್ಯಾಕ್ಗೆ ಸಂಬಂಧಪಟ್ಟ ಹಾಗೆ ಕಾರ್ ರಬ್ಬರ್ ಮ್ಯಾಟ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಜೊತೆಗೆ ಮಿಲ್ಕಿಂಗ್ ಮಿಷಿನ್ಸ್ ಸಿಗುತ್ತೆ, ಚಾಪ್ ಕಟರ್ ಸಿಗುತ್ತೆ, ಕಲ್ಟಿವೇಟರ್ಗಳು ಸಿಗುತ್ತೆ, ರೋಟಾವೇಟರ್ ಸಿಗುತ್ತೆ, ಅಡಕೆಕಾಯಿ ಸುಲಿಯೋ ಮಿಷಿನ್ ಸಿಗುತ್ತೆ, ಗೊರಗ್ಲು ಪಾಲಿಷರ್ ಸಿಗುತ್ತೆ. ಈ ತರದ ಎಲ್ಲಾ ತರದ ಐಟಮ್ಸ್ಗಳು ಕೂಡ ನಮ್ಮ ಹತ್ರ ಸಿಗುತ್ತೆ. ಈಗ ಇತ್ತೀಚೆಗೆ ನಮ್ದು ಟ್ರೆನ್ಸ್ ಡಿಗ್ಗರು, ಆಮೇಲೆ ಲೋಡರು, ಈ ತರದ ಐಟಮ್ಸ್ಗಳು ಜಾಸ್ತಿ ವೈರಲ್ ಆಗ್ತಾ ಇದಾವೆ ನಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ. ಅವು ಕೂಡ ಅತಿ ಹೆಚ್ಚಾಗಿ ನಾವು ಸೇಲ್ ಮಾಡ್ತಾ ಇದೀವಿ. ಇದೆಲ್ಲ ಹಸು ಮತ್ತೆ ಕುರಿಗೆ ಸಂಬಂಧಪಟ್ಟ ಆಕ್ಸೆಸರೀಸು, ನೀವು ಇದನ್ನು ಕೂಡ ಬುಕ್ ಮಾಡ್ಬೋದು. ಇದು ನೋಡಿ, ಇದು ಗ್ಲೌಸ್ಗಳು, ಹಸು, ಎಮ್ಮೆ, ದನ ತೊಳೆಯೋದಕ್ಕೆ ಗ್ಲೌಸ್ಗಳಿದು.
Gloves. ಪರವಾಗಿಲ್ಲ. ಬಂಧುಗಳೇ, ಈಗ ನೋಡಿ, ಈಗ ಇಲ್ಲೊಂದಷ್ಟು ಏನು ಮಿಷಿನ್ ಅಂತಾರೆ ಇವನ್ನ, ಹಾಲು ಮಿಲ್ಕಿಂಗ್ ಮೆಷಿನ್ ನಿಮ್ಗೆ ನಾನು ಹಲವಾರು ಸಂದರ್ಭಗಳು ಹೇಳಿದ್ದೀನಿ.
ಮಿಲ್ಕಿಂಗ್ ಅನ್ಸಿದೆ.
ನಮ್ಮ ಮನೆಯಲ್ಲಿ ಹಸುಗಳಿತ್ತು. ಒಂದು ಹಸು ಹಾಲಲ್ಲಿ ನಮ್ಮ ತಾಯಿ ನನ್ನನ್ನ ಇಂಜಿನಿಯರಿಂಗ್ ಓದಿಸಿದ್ರು ಅಂತ. ಬಹಳ ದೊಡ್ಡ ಹಸು ಹೈನುಗಾರಿಕೆಯಲ್ಲಿ ಬಹಳ ದೊಡ್ಡ ಕೆಲಸ ಏನು ಅಂದ್ರೆ ಹಾಲು ಕರೆಯುವಂಥದ್ದು. ಅದನ್ನ ಚೆನ್ನಾಗಿ ತೊಳಿಬೇಕು, ತೊಳೆದಾದ್ಮೇಲೆ ಕ್ಲೀನಾಗಿ ಎಲ್ಲ ಹಾಲು ಬರೋಂಗೆ ಕೆಚ್ಚಲಲ್ಲಿ ಉಳಿದೇ ಇರೋಂಗೆ ನೋಡ್ಕೊಳ್ಬೇಕು, ಮತ್ತೆ ಅದು ಶುದ್ಧವಾಗಿರೋಂಗೆ ನೋಡ್ಕೊಳ್ಬೇಕು. ಇಲ್ಲಾಂದ್ರೆ ಕೆಚ್ಚಲು ಬಾವು ಬರುತ್ತೆ. 50,000 ಲಕ್ಷ ರೂಪಾಯಿ ಇರುವಂತಹ ಹಸುಗಳು ಕೇವಲ ಏನು ಒಂದು ಸರಿಯಾಗಿ ನಾವು ನೋಡ್ಕೊಳ್ಳಿಲ್ಲ ಅಂದ್ರೆ ಅವು ಪೂರ್ತಿಯಾಗಿ ರೋಗ ಬಂದು 10-12 ಲೀಟರ್ ಕರಿತಿದ್ದ ಹಸುಗಳು ಅದ್ರಲ್ಲಿ ಒಂದು ಮಲೆ ತೊಟ್ಟೋ ಎರಡು ಮಲೆ ತೊಟ್ಟೋ ಹೋಗಿ ಕೇವಲ 2 ಲೀಟರ್ 3 ಲೀಟರ್ ಕರೆಯುವಂತಹ ಸ್ಥಿತಿನೂ ಬಂದ್ಬಿಡುತ್ತೆ. ಹಾಗಾಗಿ ಆಮೇಲೆ ಇವತ್ತು ಮೊದಲಿದ್ದಷ್ಟು ಸರಳವಾಗಿಲ್ಲ. ಹಾಗೆ ನೋಡಿದ್ರೆ ಈಗ ತುಂಬಾ ಕಾಂಪ್ಲೆಕ್ಸ್ ಆಗ್ಬಿಟ್ಟಿದೆ. ಹಾಗಾಗಿ ಹಾಲು ಕರೆಯೋದನ್ನು ಸಹ ಒಂದು ದೊಡ್ಡ ಕೆಲಸ. ಈ ಸಂದರ್ಭದಲ್ಲಿ ನಾನು ಈಗ ಎಲ್ಲ ಕೃಷಿ ಇದೆಲ್ಲ ನೋಡ್ತಾ ಇದ್ದಾಗ ಆಳುಗಳು ಸಿಗೋದಿಲ್ಲ, ಕೆಲಸದವರು ಸಿಗೋದಿಲ್ಲ. ಮತ್ತೆ ಮಕ್ಕಳೀಗ ಒಂದು ಕುಟುಂಬದವರು, ಒಂದು ಹೆಣ್ಣು ಮಗಳು ಮನೆ ಹಸುಗಳು ಇಟ್ಕೊಂಡಿರುವಾಗ ಸಗಣಿ ಎತ್ತೋದ್ರಿಂದ ಹಿಡ್ಕೊಂಡು ಕೊಟ್ಟಿಗೆ ತೊಳೆಯೋದ್ರಿಂದ ಹಿಡ್ಕೊಂಡು ಹಾಲು ಕರೆಯೋದ್ರಿಂದ ಹಾಲು ಹಾಕೋ ತನಕ, ಮತ್ತೆ ಹುಲ್ಲು ಶೇಖರಣೆ ಮಾಡಿಕೊಂಡು ಹುಲ್ಲು ತಂದು ಹುಲ್ಲು ಹಾಕೋ ತನಕ ಸಿಕ್ಕಾಪಟ್ಟೆ ಕೆಲಸ. ಅದ್ರ ಜೊತೆಗೆ ಇವತ್ತು ತಾಯಿಯಾದವಳು ತನ್ನ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಕಟ್ಟಬೇಕಾಗುತ್ತೆ, ಮಧ್ಯಾಹ್ನ ಊಟ ನೋಡ್ಕೋಬೇಕಾಗುತ್ತೆ, ಮತ್ತೆ ಅವರು ಸ್ಕೂಲಿಂದ ಬಂದ ತಕ್ಷಣ ಅವರಿಗೆ ಇನ್ನೊಂದಷ್ಟು ಸಹಾಯ ಮಾಡಬೇಕಾಗುತ್ತೆ, ರಾತ್ರಿ ಹೋಮ್ ವರ್ಕ್ ಮಾಡಿಸ್ಬೇಕಾಗುತ್ತೆ. ಈ ತರಕ್ಕೆ ವಿದ್ಯಾವಂತ ಹೆಣ್ಮಕ್ಳು ಮನೆಯಲ್ಲಿರುವಂತವ್ರು ಅಥವಾ ಯಾರೇ ಇರಲಿ ಒಂದು ದನ 2-3 ಆಕಳು ಕಟ್ಕೊಂಡಿದ್ರೆ ಸಿಕ್ಕಾಪಟ್ಟೆ ಕೆಲಸ ಇದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಒಂದು ಲಾಭದಾಯಕವಾಗಿ ಮತ್ತು ಇವೆಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಈ ಕೆಲಸವನ್ನು ಕಟ್ಕೊಳ್ತಾ ಹೈನುಗಾರಿಕೆಯಿಂದ ಜೀವನ ಕಟ್ಕೊಳ್ಬೇಕು ಅನ್ನೋರು ಈ ಇವತ್ತಿನ ಸಂದರ್ಭದಲ್ಲಿ ನನ್ನ ಪ್ರಕಾರ ಒಂದಷ್ಟು ಈ ಸಲಕರಣೆಗಳನ್ನ, ಯಂತ್ರೋಪಕರಣಗಳನ್ನ ಬಳಸಬೇಕು. ನಾವು ಯಂತ್ರೋಪಕರಣಗಳನ್ನ ಬಳಸದೆ ಇವತ್ತು ಕೃಷಿ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಇವೆಲ್ಲ ಸ್ವಾಮಿ ಈ ಒಂದು 20,000 ಅಂತ ಇದ್ರು ಅಲ್ವಾ? ಈ ಒಂದು 20,000 ಒಂದು 2 ಹಸು 3 ಹಸು ಇಟ್ಕೊಂಡಿರುವಂತವ್ರು, ಒಂದು ಹಸು ಇರುವಂತವ್ರಿಗೆ ಇದೇನು ಏನು ಅಷ್ಟು ಸಹಾಯ ಆಗೋದಿಲ್ಲ.
ಹೌದೌದು,
ಆದ್ರೆ 2-3 ಹಸು ಇರುವಂತವ್ರು ಇಂಥದ್ದು ತಗೊಳ್ಬೇಕು. ಇವತ್ತು ಒಂದು 5-10 ಹಸು ಇಟ್ಕೊಂಡಿರುವಂತವ್ರು ಇಂಥದ್ದು ತಗೊಂಡ್ರೆ ಇದು ಕೊಟ್ಟಿಗೆ ತೊಳೆಯುತ್ತೆ, ಜೊತೆಗೆ ಏನು ಕರೆಂಟಲ್ಲೂ ಇದ್ರಲ್ಲೂ ಹೋಗುತ್ತೆ, ಇದು ಇಂಜಿನಲ್ಲೂ ಹೋಗುತ್ತೆ, ಪೆಟ್ರೋಲಲ್ಲೂ ಹೋಗುತ್ತೆ, ಮತ್ತೆ ಕರೆಂಟಲ್ಲೂ ಹೋಗುತ್ತೆ.
ವಿದ್ಯುತ್ತಲ್ಲೂ ಇಂಜಿನಲ್ಲೂ ಓಡುತ್ತೆ, ಪೆಟ್ರೋಲ್ ಓಡುತ್ತೆ
ಸೊ ಹಾಗಾಗಿ ಇಂಥವೆಲ್ಲ 2 ಎಕರೆ 3 ಎಕರೆ ಇರುವಂತವ್ರು ಎತ್ತು ಸಾಕೊಂಡು ಕೃಷಿನೂ ಮಾಡೋದಕ್ಕಾಗೋದಿಲ್ಲ. ಅವರಿಗೆ ಸಹಾಯ ಆಗುವಂತ ಸಣ್ಣ ಪುಟ್ಟ ಮೋಟರ್ಗಳಲ್ಲೇನೆ ಏನು ರೋಟೋವೇಟರು, ಕಲ್ಟಿವೇಟರು, ವೀಡರು ಈ ತರಕ್ಕೆಲ್ಲ ಬಂದಿದೆ.
ಇದೆ, ಆ ಥರದ್ದಿದೆ, ಅದಿದೆ.
ಆ ತರದ ಏನು ಸಲಕರಣೆಗಳು ಇಲ್ಲಿ ಸಿಗುತ್ತೆ?
ನಮ್ಮ ಮೇಲ್ಗಡೆ ಫ್ಲೋರಲ್ಲಿ ಇದೆ. ನಿಮ್ಗೆ ಪವರ್ ವೀಡರ್ ಸಿಗುತ್ತೆ. ಜೊತೆಗೆ ನಿಮ್ಗೆ ಪವರ್ ವೀಡರ್ ಅಂದ್ರೆ ರೋಟರಿ ಡ್ರಿಲ್ಲರ್ ನೀವು ಹೇಳಿದ್ರಲ್ವಾ, ಚಿಕ್ಕದು ಒಬ್ಬರೇ 7 HP, 9 HP, 3 HP ಅದು ಇಂಜಿನ್ ತರನೇ.
ಏನ್ ಪವರ್ ವೀಡರ್ ಅಂದ್ರೆ?
ಇವಾಗ ಮೊದಲು ಎತ್ತಲ್ಲಿ ಏನ್ ಮಾಡ್ತಾ ಇದ್ರು ಅದೆಲ್ಲ ಕೆಲಸನೂ ಅದೇ ಮಾಡುತ್ತೆ, ಚಿಕ್ಕ ಅದೇ ಯಂತ್ರ ಚಿಕ್ಕದು.
ಒಂದು ಜೊತೆ ಎತ್ತಲ್ ಮಾಡೋದನ್ನ ಇವತ್ತೊಂದು 20-25 ಸಾವಿರ 30,000 ರೂಪಾಯಿ, 1 ಲಕ್ಷ.
ಹೌದು, ಪವರ್ ವೀಡರ್ ಮಾಡುತ್ತೆ.
ಒಂದು ಒಳ್ಳೆ ಎತ್ತುಗಳು ಇತ್ತೀಚೆಗೆ ನಾನು ನೋಡ್ತಾ ಇದ್ದೆ, 3 ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಪಕ್ಕದ ಹಳ್ಳಿಯಲ್ಲಿ ಇತ್ತೀಚೆಗೆ ಚಂದಾಪುರದ ಪಕ್ಕದ ಲಕ್ಷ್ಮೀ ಸಾಗರ ಅನ್ನೋದ್ರಲ್ಲಿ ಹಳ್ಳಿಕಾರ್ ಎತ್ತುಗಳನ್ನ ಅಂದ್ರೆ ಶೋಗೆ ತಂದಿದ್ರು 3 ಲಕ್ಷ ರೂಪಾಯಿ ಅಂತೆ.
ಹಾ, ಹೌದು ಹೌದೌದು ಹೌದು
ಸೊ ಆದ್ರೇನು ಇವತ್ತು ಒಂದು ಸಾಮಾನ್ಯ ಜೊತೆ ಒಂದು ಎತ್ತು ಆಗ್ಲಿ, ಉಳುಮೆ ಮಾಡುವಂತ ಒಂದು ಜೊತೆಯ ಹಸು ಆಗ್ಲಿ ಬೇಕು ಅಂದ್ರೂ ಒಂದು ಕನಿಷ್ಠ 1 ಲಕ್ಷ ರೂಪಾಯಿ ಬೇಕಾಗುತ್ತೆ.
ಹೌದು
ಅಷ್ಟು ಲಕ್ಷ ರೂಪಾಯಿ ಕೊಟ್ಟು ತಗೊಬಂದ್ರು ಅವುಗಳನ್ನ ನಾವು ಉಪಯೋಗಿಸೋದು ವರ್ಷಕ್ಕೆ ಒಂದು 15 ದಿವಸ, 20 ದಿವಸ, ತಿಂಗಳು, ಒಂದೂವರೆ ತಿಂಗಳು ಅಲ್ವಾ?
ಹೌದು ಹೌದು ಹೌದು
ಮಿಕ್ಕಿದ ಟೈಮಲ್ಲಿ ಅವಕ್ಕೆ ಮೇವು ಹಾಕ್ಲೇಬೇಕು. 365 ಡೇಸು ಮೇಂಟೆನೆನ್ಸು, ಜೊತೆಗೆ ಅದನ್ನು ಹಾಕುವ ಗೊಬ್ಬರನೂ ಸಹ ನಾವು ಮಾಡ್ತಿರುವಂತ ಇವತ್ತಿನ ಇದಕ್ಕೆ ಸಾಕಾಗೋದಿಲ್ಲ, ಏನು ಈ ಸಾವಯವ ಗೊಬ್ಬರ.
ಹೌದು
ಹಾಗಾಗಿ ಅವ್ರ ಮೇಂಟೆನೆನ್ಸ್ ಮಾತ್ರ ಇರುತ್ತೆ. ಆದ್ರೆ ಉಳುಮೆಗೆ ಸಣ್ಣ ಪುಟ್ಟ ಏನಂತಾರೆ, ಸಣ್ಣ ಪುಟ್ಟ ಕೆಲಸಗಳಿಗೆ ಅಷ್ಟೇ ಇವತ್ತು ಆಗುವಂಥದ್ದು, ಎಲ್ಲ ಕೆಲಸಗಳು ಆಗೋದಿಲ್ಲ. ಹಾಗಾಗಿ ಇವತ್ತು ಎತ್ತುಗಳ ಜಾಗದಲ್ಲಿ ಜನ ಇದನ್ನ ತರ್ತಾ ಇದ್ದಾರೆ.
ಮಿಷಿನ್ಸ್ಗಳನ್ನ ತಗೊಳ್ತಾ ಇದಾರೆ. ಹೌದು
ಆಮೇಲೆ ಈಗ ಫಾಸಿಲ್ ಫ್ಯೂಯಲ್ಸ್ ಏನೋ ಬಹಳ ದೊಡ್ಡ ಗ್ಲೋಬಲ್ ವಾರ್ಮಿಂಗ್ ಕಾರಣ ಆಗಿರುವಂತಹ ಗ್ಲೋಬಲ್ ಏನು ಏನ್ ಎಮಿಷನ್ಸ್ ಅದು, ಗ್ರೀನ್ ಹೌಸ್ ಗ್ಯಾಸಸ್ ಅವೆಲ್ಲ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಇವೆಲ್ಲ ಏನು ಎಲೆಕ್ಟ್ರಿಕ್ ಫಾಸಿಲ್ ಫ್ಯೂಯಲ್ಸ್ ಬಳಸುವಂತದ್ದು ತಪ್ಪು ಅಂತ ಅನ್ನಿಸಬಹುದು.
ಹೌದು ಹೌದು.
ಆದರೆ ಈಗ ಬಹುತೇಕವಾಗಿ ಏನು ರೀಸೈಕಲಬಲ್ ಎನರ್ಜಿ, ವಿಶೇಷವಾಗಿ ಸೋಲಾರ್ ಎನರ್ಜಿ ಬರ್ತಾ ಇರೋ ಕಾರಣದಿಂದಾಗಿ ಈ ತರಹದ ಉಪಕರಣಗಳನ್ನ ಕೃಷಿಗೆ ಬಳಸುವಂತದ್ದು ಮತ್ತೆ ಕರೆಂಟ್ ಬಳಸಿ ಮಾಡುವಂತಹದ್ದು ಬಹುತೇಕವಾಗಿ ಅದೊಂದು ರೀತಿಯಲ್ಲಿ ಝೀರೋ ಎಮಿಷನ್ ತರ ಆಗಲಿದೆ ಅಲ್ವಾ? ಹಾಗಾಗಿ ನೀವ್ ಹೇಳಿ, ಅದನ್ನು ಪವರ್ ವೀಡರ್ ಏನೇನು ಏನ್ ಮಾಡಬಹುದು ಒಂದು ಜೊತೆ ಎತ್ತಿನ ಜಾಗದಲ್ಲಿ?
ಅದೇ ರವಿಕೃಷ್ಣ ರೆಡ್ಡಿ ಅವರು ಹೇಳಿದ ಹಾಗೆ ಈಗ ಅತಿ ಹೆಚ್ಚಾಗಿ ನಾವೆಲ್ಲನೂ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆನೆ ಡಿಪೆಂಡ್ಸ್ ಹಾಕಿ ಹೋಗ್ತಾ ಇದೀವಿ. ಈಗಾಗಲೇ ಆಲ್ಮೋಸ್ಟ್ ಇದೆಲ್ಲ ಹಸುಗಳನ್ನ ದನಗಳನ್ನ ಕಟ್ಕೊಳ್ಳೋದೆಲ್ಲ ಕಡಿಮೆ ಆಗ್ತಾ ಇದೆ. ನೀವೊಂದು ಬೃಹತ್ತಾದ ಟ್ರ್ಯಾಕ್ಟರ್ ತಗೋಬೇಕು ಅಂದ್ರೆ 5 ಲಕ್ಷ, 8 ಲಕ್ಷ, 10 ಲಕ್ಷದವರೆಗೂ ಹಾಕ್ಬೇಕು. ಆದ್ರೆ ನಿಮ್ಗೆ ಪವರ್ ವೀಡರ್ 25,000ಕ್ಕೆ, 30,000ಕ್ಕೆ, 35,000ಕ್ಕೆ ಚಿಕ್ಕದಾಗಿ ಸಿಗುತ್ತೆ. ಅಂದ್ರೆ ಟ್ರ್ಯಾಕ್ಟರ್ ಕೆಲಸ ಟ್ರ್ಯಾಕ್ಟರ್ ಮಾಡುತ್ತೆ. ಆದ್ರೆ ಚಿಕ್ಕ ಚಿಕ್ಕ ರೈತರು 2 ಎಕರೆ 3 ಎಕರೆ ಜಮೀನು ಇರುವಂತವ್ರು ದೊಡ್ಡ ಟ್ರ್ಯಾಕ್ಟರ್ ತಗೊಳಕ್ಕಾಗಲ್ಲ. ಅವಾಗ ತೋಟಗಾರಿಕೆಗೆ ಮತ್ತೆ ತೋಟದಲ್ಲಿ ಗೊಬ್ಬರ, ಹೌದೌದು, ಆಮೇಲೆ ಅಡಕೆ ತೋಟ ಮಾಡಿರೋರು, ತೆಂಗಿನ ತೋಟ ಮಾಡಿರೋರು, ಆ ಥರದ ಪವರ್ ವೀಡರ್ನ ಯೂಸ್ ಮಾಡ್ಕೊಂಡು ಅದನ್ನ ಟಿಲ್ಲಿಂಗ್ ಮಾಡ್ಕೊಳ್ಳೋದಕ್ಕೆ ಅಥವಾ ಗೇಮೆ ಮಾಡೋದಕ್ಕೆ ಅಥವಾ ಈ ಥರದಕ್ಕೆಲ್ಲ ಈಗ ಯೂಸ್ ಮಾಡ್ತಾ ಇದ್ದಾರೆ.
ತೋಟಗಾರಿಕೆ ಸಣ್ಣ ಪುಟ್ಟ 10 ಗುಂಟೆ 20 ಗುಂಟೆನಲ್ಲಿ ಹಣ್ಣು ತರಕಾರಿ ಬೆಳ್ಕೊಳ್ಳುವಂತವ್ರು.
ಮುಖ್ಯವಾಗಿ ಹಸು ದನಗಳನ್ನ ಕಟ್ಕೊಂಡು ಸಾಕ್ತಾ ಇದ್ರೆ ಒಳ್ಳೇದು. ಆದ್ರೆ ಇವತ್ತೆಲ್ಲ ಏನು ಕುಟುಂಬಗಳೆಲ್ಲ ಏನು ವಿಭಾಗ ಆಗಿ ನ್ಯೂಕ್ಲಿಯರ್ ಫ್ಯಾಮಿಲಿಗಳೆಲ್ಲ ಆಗ್ತಾ ಇರೋದ್ರಿಂದ ತುಂಬಾ ಅತಿ ಹೆಚ್ಚಾಗಿ ದನ ಹಸುಗಳನ್ನ ಯಾರು ಸಾಕ್ತಾ ಇಲ್ಲ. ತುಂಬಾ ಸಾಕ್ತಾ ಇರೋರು ಪ್ರೊಫೆಷನಲ್ ಆಗಿ ಮಿಲ್ಕಿಂಗ್ ಮಿಷಿನ್ ನ ಇಟ್ಕೊಂಡು ಹಾಲನ್ನ ಕರ್ಕೊಂಡು ಹಾಲ್ ಅದರಿಂದ ಜೀವನವನ್ನ ಮಾಡೋರು ಸಾಕ್ತಾ ಇದ್ದಾರೆ. ಹಸುನ ಕಟ್ಕೊಂಡು ಗೈಮೆ ಮಾಡುವಂತವ್ರು ಎಲ್ಲ ಕಡಿಮೆ ಆಗ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇಂಥ ಯಂತ್ರಗಳೆಲ್ಲರೂ ಕೂಡ ಯೂಸ್ ಆಗ್ತಾ ಇದೆ. ಯಂತ್ರಗಳ ಮೇಲೆ ಡಿಪೆಂಡ್ ಆಗ್ಬೇಕಾ ಡಿಪೆಂಡ್ ಆಗ್ಬಾರ್ದು ಅನ್ನೋದು ಒಂದು ದೊಡ್ಡ ಚರ್ಚೆ. ಆದ್ರೆ ಇಡೀ ಜಗತ್ತು ಎಲ್ಲ ಯಂತ್ರಗಳಿಂದನೇ ಓಡ್ತಾ ಇದೆ. ಅಂತ ಸಂದರ್ಭದಲ್ಲಿ ನಾವು ಯಂತ್ರ ತಗೋಬೇಕಾ ತಗೋಬಾರ್ದಾ ಅಂತ ಹೇಳಿ ರೈತರೆಲ್ಲ ಡಿಸೈಡ್ ಮಾಡ್ಕೊಳ್ಳೋದು, ಅವ್ರಿಗೆ ಯಾವ್ದು ಈಸಿ ಆಗುತ್ತೋ ಅದನ್ನ ತಗೊಳ್ತಾರೆ. ಹಾಗಾಗಿ ನಮ್ಮ ಹತ್ರ ಎಲ್ಲಾ ತರದ್ದು ಟ್ರ್ಯಾಕ್ಟರ್ ಬೇಕಾಗಿರುವಂತ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ರೈತರಿಗೆ ಸಣ್ಣ ಸಣ್ಣ ರೈತರಿಗೆ ಬೇಕಾಗಿರುವಂತ ಎಲ್ಲಾ ತರದ ಎಕ್ವಿಪ್ಮೆಂಟ್ಸ್, ಆಮೇಲೆ ಹಸು, ಕುರಿ, ಮೇಕೆ ಏನಾದ್ರೂ ಸಾಕಿದ್ರೆ ಆ ತರದಕ್ಕೆ ಬೇಕಾಗುವಂಥದ್ದು, ಆ ತರದ್ದೆಲ್ಲಾನು ಕೂಡ ನಿಮ್ಗೆ ಸಿಗುತ್ತೆ.
ನೀವು ಆ ಕಡೆ ಹೋಗಿ,
ಏನೋ ಈಗ ಏನಾದ್ರೂ ಒಂದು ಗೋಟ್ ಫಾರ್ಮಿಂಗ್ ಮಾಡ್ತೀರಾ ಅಥವಾ ಕುರಿ ಫಾರ್ಮಿಂಗ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮ್ಯಾಟ್ಸ್ ಆಗಿರ್ಬೋದು, ಬೌಲ್ಸ್ ಆಗಿರ್ಬೋದು, A to 1 ಅವ್ರಿಗೆ ಏನಾದ್ರೂ ಪ್ಲಾನ್ ಬೇಕು, ಪ್ರಾಜೆಕ್ಟ್ ಬೇಕು ಅಂತಂದ್ರೆ ಪ್ರಾಜೆಕ್ಟ್ ಮಾಡ್ಕೊಡ್ತಾರೆ ನಮ್ಮ ಫ್ರೆಂಡೇನೆ.
ಇಲ್ಲಿ ಬನ್ನಿ ಸ್ವಲ್ಪ.
ಆ ಥರದ ಪ್ರಾಜೆಕ್ಟ್ ಸಮೇತ ನಾವು ಮಾಡ್ಕೊಡ್ಬೋದು. ಇನ್ನು ನಿಮ್ಗೆ ಹಸುದು ಏನೋ ಪ್ರಾಜೆಕ್ಟ್ ಮಾಡ್ಕೊಡ್ಬೇಕು ಅಂದ್ರೆ ಅದನ್ನು ಮಾಡ್ಕೊಡ್ತಾರೆ. ಅದಕ್ಕೂ ಸಂಬಂಧಪಟ್ಟ ಹಾಗೆ ನಿಮ್ಗೆ ಚಾಪ್ ಕಟರ್ಸು, ಮ್ಯಾಟ್ಸು, ಎಲ್ಲಾ ತರದ ವಸ್ತುಗಳು ಕೂಡ ನಿಮ್ಗೆ ಸಿಗುತ್ತೆ. ಆಮೇಲೆ ರೋಟೋವೇಟ್ರು, ಕಲ್ಟಿವೇಟರ್ಗಳು, ನೆಕ್ಸ್ಟು ಲೋಡರ್ಗಳು, ಈಗ ಸ್ಲ್ಯಾಶರ್ಗಳು. ಅತಿ ಹೆಚ್ಚಾಗಿ ನಾನು ಮೊನ್ನೆ ಒಂದು ತಿಂಗಳಿಂದ ಟ್ರೆಂಚ್ ಡಿಗ್ಗರು, ಸ್ಲ್ಯಾಶರು, ಲೋಡರ್ಸ್ ಈ ತರದನ್ನೇ ಸುಮಾರು ಮಾಡ್ತಾ ಇದ್ದೀನಿ. ಇಂಥದ್ದು ಎಲ್ಲೂ ಸಿಗಲ್ಲ. ಆಗ ನಮ್ಮ ಆನ್ಲೈನ್ ಅಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಫಾರ್ಮರ್ ಫ್ರೆಂಡ್ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಅಂತ. ಮತ್ತೆ ನನ್ನ ಇನ್ನೊಂದು ನಮ್ಮ ಬೇರೆ ಫೇಸ್ಬುಕ್ ಚಾನಲ್ಗಳಿದೆ, ಅಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಅದೆಲ್ಲ ಸಿಗುತ್ತೆ. ಆಮೇಲೆ ಶೆಡರ್ ಕಮ್ ಪಲ್ವರೈಸರ್ಗಳು, ಈ ತರದ್ದು ಅಡಿಕೆ ಗರಿ, ತೆಂಗಿನ ಗರಿ ಹೊಡೆಯೋದಕ್ಕೆಲ್ಲ ಪುಡಿ ಪುಡಿ ಮಾಡುವಂತ ವಸ್ತುಗಳನ್ನ ಅತಿ ಹೆಚ್ಚಾಗಿ ರೈತರು ಈಗ ತಗೊಳ್ತಾ ಇದ್ದಾರೆ. ನೀವು ಕೂಡ ಏನಾದ್ರು ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ, ಮೇಲ್ಗಡೆ ಬರ್ತಾ ಇರುವಂತ ನಂಬರ್ಗೆ ಫೋನ್ ಮಾಡಿ ನಮ್ಮನ್ನ ಫಾಲೋ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಗೆ ಏನ್ ಬೇಕೋ ಎಲ್ಲ ವಸ್ತುಗಳನ್ನ ಆನ್ಲೈನ್ ಅಲ್ಲಿ ಕೂಡ ನಾವು ಸಪ್ಲೈ ಮಾಡ್ತೀವಿ. ನೀವು ಬುಕ್ ಮಾಡಿದ್ರೆ ನಿಮ್ಗೆ ಶಿಪ್ಪಿಂಗ್ ಎಲ್ಲ ಮಾಡ್ಕೊಡ್ತೀವಿ. ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರು ರವಿಕೃಷ್ಣ ರೆಡ್ಡಿ ಅವರು, ಹಾಗೆ ನಮ್ಮ ಸ್ನೇಹಿತರು ದೀಪಕ್ CN ಅವರು ಪ್ರಧಾನ ಕಾರ್ಯದರ್ಶಿ, ಮತ್ತೆ ಮೂರ್ತಿ ಅವರು, ಸುಪ್ರಿಯಾ ಅವರು, ನಮ್ಮ ಫ್ರೆಂಡ್ ಮನೋಜ್ ಮತ್ತೆ ನವ್ಯ ಎಲ್ಲರೂ ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ ನೀವೆಲ್ಲ ಬಂದಿದ್ದಕ್ಕೆ. ಧನ್ಯವಾದಗಳು.
ಮತ್ತೊಮ್ಮೆ ನಿಮಗೆ ಶುಭಾಶಯಗಳನ್ನು ಹೇಳ್ತಾ, ಬಂಧುಗಳೇ, ಇದು ಒಂದು 15 ದಿವಸ ತಿಂಗಳಿಂದ ಶುರು ಆಗ್ತಾ ಇರುವಂತದ್ದು. ಇನ್ನೂ ಸಾಕಷ್ಟು ಸಾಮಾನುಗಳನ್ನ ಇಲ್ಲಿ ಹಾಕ್ಬೇಕಾಗಿದೆ, ತರಬೇಕಾಗಿದೆ.
ಹೌದೌದು
ಈಗ ಶುರು ಆಗ್ತಾ ಇದೆ. ಇನ್ನು ಅವರು ಏನು ಅಧಿಕೃತವಾಗಿ ಚಾಲನೆ ಕೊಟ್ಟಿಲ್ಲ, ಇನ್ನ ಏನಂತಾರೆ ಓಪನಿಂಗ್ ಸೆರೆಮನಿ ಇನ್ನೂ ಆಗಿಲ್ಲ.
ಹೌದೌದು, ಆಗಿಲ್ಲ,
ಆಗ ಆದ್ರೂ ನಾವು ಇವತ್ತು ಶಿಗ್ಗಾಂವ್ ಹೋಗುವಂತ ದಾರಿಯಲ್ಲಿ ಸ್ವಾಮಿ ಅವರಿಗೆ ಮಾತನಾಡಿಸ್ಕೊಂಡು ಇದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಗಾಗಿನೇ ಒಂದು ಗುಡ್ ವಿಶಸ್ ಸಹ ಕಾರಣಕ್ಕಾಗಿ ಇದನ್ನು ಲೈವ್ ವಿಡಿಯೋ ಮಾಡ್ತಾ ಇದ್ದೀವಿ. ಆದ್ರೆ ಇನ್ನೂ ಸಾಕಷ್ಟು ಇನ್ನೊಂದು 10-15 ಲಕ್ಷ ರೂಪಾಯಿ ಮೇಲಿನ ಹೆಚ್ಚಿನ ಸಾಮಾನುಗಳನ್ನು ಹಾಕಬೇಕಾಗಿದೆ.
ಇನ್ನು ಬರ್ಬೇಕು, ಇನ್ನು ಬರ್ತಾ ಇದೆ.
ಡ್ರಿಪ್ ಇರಿಗೇಷನ್ ಇಂದ ಹಿಡ್ಕೊಂಡು ಕೃಷಿಗೆ ಸಂಬಂಧಿತ ಎಲ್ಲಾ ಉಪಕರಣಗಳು, ಅವರು ಯಾವುದೇ ಸಲಿಕೆ, ಗುದ್ಲಿ, ಪಿಕಾಸಿ, ಹಾರೆ ಯಾವುದೇ ಇರಲಿ ಅಲ್ಲಿಂದ ಹಿಡ್ಕೊಂಡು ದನ ಸಾಕಾಣಿಕೆ, ಹಾಗೇನೆ ನಾಯಿ ಅಥವಾ ಬೆಕ್ಕುಗಳನ್ನ ಮನೆಯಲ್ಲಿ ಪೆಟ್ಟುಗಳ ತರ ಸಾಕೊಂಡಿರೋರು ಬೇಕಾಗಿರುವಂತಹ ವಸ್ತುಗಳು, ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ತರಹದ ಗೊಬ್ಬರ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡುವಂತವ್ರು ಬೇಕಾಗುವಂತದ್ದು, ಈ ತರದ್ದು. ಅದ್ರ ಜೊತೆಗೆ ಒಂದಷ್ಟು ಉಪಕರಣಗಳನ್ನ ಇಟ್ಟು ಅದರನ್ನ ಬಳಕೆ ಮಾಡೋದು ಹೇಗೆ ಅಂತ ತೋರಿಸುವಂತ ಒಂದಷ್ಟು ಪ್ರಾತ್ಯಕ್ಷಿಕೆಗಳು ಅವೆಲ್ಲವನ್ನು ಸಹ ಇಲ್ಲಿ ಮುಂದಿನ ದಿನಗಳಲ್ಲಿ ಸ್ವಾಮಿಯವರು ಮಾಡಲಿದ್ದಾರೆ.
ಇದೆ.
ಅದೇ ರೀತಿಯಲ್ಲಿ ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವು ಒಂದು FPO ಸಹ ಮಾಡುವಂತ ದಿಕ್ಕಿನಲ್ಲಿ ಮುಂದುವರಿತಾ ಇದ್ದೀವಿ. ಈಗಾಗಲೇ ಶಿಗ್ಗಾವಲ್ಲೂ ಸಹ ಇದೇ ತರಹದ ರೈತ ಸಮೃದ್ಧಿ ಕೇಂದ್ರವನ್ನು ಸಹ ಅಲ್ಲಿ ನಾವು ಸ್ಥಾಪಿಸಿದ್ವಿ. ಇದು ರಾಜ್ಯಾದ್ಯಂತ ಮಾಡ್ತಾ ನಾವು ಮುಖ್ಯವಾಗಿ ಇಲ್ಲಿ ಈಗ ವಿಶೇಷವಾಗಿ ಈಗ ಸ್ವಾಮಿ ಅವರು ಹೇಳಿದಾರೆ, ನಾವು ಶಿಗ್ಗಾವಿಲಿ ಹೇಳಿದಾಗೆ ಇಲ್ಲಿ ಇದಕ್ಕಿಂತ ಗುಣಮಟ್ಟದ ಮತ್ತು ಇದಕ್ಕಿಂತ ಕಡಿಮೆ ಬೆಲೆ ಉಪಕರಣ ಇಲ್ಲಿ ತುಮಕೂರಲ್ಲಿ ಒಂದ್ ಕಡೆ ಸಿಗಬಾರ್ದು ಅಲ್ವಾ ಸ್ವಾಮಿ?
ಹೌದು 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 ಹೌದು,
ಅಂದ್ರೆ ಲಾಭದಾಯಕವಾಗಿ ನಡೆಸಬೇಕು, ಮತ್ತೆ ಅದು ನಷ್ಟ ಮಾಡಿದವ್ರು ನಷ್ಟ ಆಗಬಾರ್ದು. ಆದ್ರೆ ಹಾಗಂತೇಳಿ ಸಿಕ್ಕಾಪಟ್ಟೆ ಲಾಭ ಇಟ್ಕೊಂಡು ಇದ್ರ ಮೂಲಕನೇ ನಾವು ಏನು ಉದ್ಧಾರ ಆಗ್ಬಿಡ್ಬೇಕು ಅನ್ನೋದಕ್ಕಿಂತ ನಮ್ಮ ಜೀವನವನ್ನು ಘನತೆಯಿಂದ ಕಟ್ಟಿಕೊಳ್ತಾ ಹಾಕಿರೋ ಬಂಡವಾಳಕ್ಕೆ ಮೋಸ ಆಗದ ರೀತಿಯಲ್ಲಿ ಒಳ್ಳೆಯ ಗುಣಮಟ್ಟದ ಉಪಕರಣ, ಆದ್ರೆ ಬೇರೆ ಕಡೆಗಿಂತ ಇತರ ಕಡೆಗಿಂತ ಕೆಲವೊಂದು ಸ್ವಲ್ಪ ಕಡಿಮೆ ಬೆಲೆಗೆ ಸಿಗುವ ರೀತಿಯಲ್ಲಿ ಮಾಡುವ ಉದ್ದೇಶದಿಂದ ಮಾಡೋದ್ರ ಮೂಲಕ ರೈತರಿಗೂ ಸಹಾಯ ಆಗಬೇಕು ಅಂತ ಮಾಡ್ತಿರುವಂತದ್ದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸ್ವಾಮಿ ಇಲ್ಲಿ ಜ್ಞಾನಸಿಂಧು ಸ್ವಾಮಿಯವರು ಸಿಗ್ನಾ ಅನ್ನುವಂತಹ ಒಂದು ಯುವ ಸಂವಾದ ಕೇಂದ್ರವನ್ನ ತುಮಕೂರಿನಲ್ಲಿ ಸುಮಾರು ಒಂದು 10-12 ವರ್ಷಗಳಿಂದ ಕಟ್ಟಿಕೊಂಡು ಸಹಸ್ರಾರು ಅಕ್ಷರಶಃ ಬಹುಶಃ ಒಂದು 10-20 ಸಾವಿರ ಜನ ಯುವಕ ಯುವತಿಯರ ಜೊತೆ ಸೇರಿ ಕೆಲಸ ಮಾಡಿದ್ರಲ್ಲ ಸ್ವಾಮಿ.
ರೀಚ್ ಮಾಡಿದೀವಿ. ಹೌದು ಹೌದು
ಮಾಡಿದ್ದಾರೆ. ಸಾಕಷ್ಟು ಜನಪ್ರಿಯರು ತುಮಕೂರು ಭಾಗದಲ್ಲಿ ಅನೇಕ ಸಾಮಾಜಿಕ, ರಾಜಕೀಯ, ಸಾಹಿತ್ಯಿಕ ಹೋರಾಟಗಳಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಯುವಜನರ ಜೊತೆ ಸೇರಿ ಕೆಲಸ ಮಾಡಿದ್ದಾರೆ. ಸಾಮಾಜಿಕ ಮತ್ತು ಪರಿಸರದ ವಿಚಾರಗಳ ಕುರಿತಾಗಿ ಸಾಕಷ್ಟು ಜಾಗೃತಿಯನ್ನ ಮೂಡಿಸಿದ್ದಾರೆ. ಈಗ ಅವರು ಒಂದು ಏನು ರೈತ ಮಿತ್ರ ಫಾರ್ಮರ್ಸ್ ಫ್ರೆಂಡ್ ಅಂತೇಳಿ ಒಂದು ಏನು ಈ ಒಂದು ಶೋರೂಮು ಅಥವಾ ಏನಂತಾರೆ ಇದಕ್ಕೆ ಸ್ಟೋರು, ಮಾಲ್ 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 ಮಾಲಲ್ಲಿ ಒಂದು ಇದನ್ನ ಮಾಡ್ತಾ ಇದ್ದಾರೆ.
ಮಾಲ್, ಇದೊಂದು ಮಾಲ್, ಇದು ಮಾಲಲ್ಲಿ. ಹೌದು ಹಾ
ಅವರಿಗೆ ನಾವೆಲ್ಲರೂ ಶುಭಾಶಯಗಳನ್ನ ಹೇಳ್ತಾ, ನಾನು ವಿಶೇಷವಾಗಿ ತುಮಕೂರು ಜಿಲ್ಲಾ ಭಾಗದಲ್ಲಿ, ಯಾಕಂದ್ರೆ ತುಮಕೂರು ಬಹುತೇಕವಾಗಿ ಒಂಥರ ಸೆಂಟ್ರಲ್ ಪ್ಲೇಸು, ಒಂದು ಸ್ವಲ್ಪ ಪಾವಗಡ ದೂರ ಆಗುತ್ತೆ, ಈ ಕಡೆ ತಿಪಟೂರು ಒಂಚೂರು ದೂರ ಆಗುತ್ತೆ. ಅದು ಬಿಟ್ಟರೆ ಒಂದು 60-70 ಕಿಲೋಮೀಟರ್ ಫಾಸಲೆಯಲ್ಲಿ ತುಮಕೂರಿನ ಸುಮಾರು ಒಂದು 25 ಲಕ್ಷ ಜನ ತುಮಕೂರು ಜಿಲ್ಲೆಯಲ್ಲಿ ವಾಸ ಮಾಡ್ತಿದ್ದಾರೆ.
ಹೌದು ಹೌದು.
ಹಾಗಾಗಿ ನಿಮ್ಗೆ ಯಾವುದೇ ತರಹದ ಇದು ಕೃಷಿ ಸಂಬಂಧಿತ ಸಲಕರಣೆಗಳು ಬೇಕು ಅಂದ್ರೆ ದಯವಿಟ್ಟು ಇಲ್ಲಿ ಬಂದು ವಿಚಾರಿಸಿ, ಫೋನ್ ಮಾಡಿ. ಅವರ ಫೋನ್ ನಂಬರ್ ಇದೆ 999029902997172. ಆ ಸಂಖ್ಯೆಗೆ ಕರೆ ಮಾಡಿ ವಿಚಾರಿಸ್ಕೊಳ್ಳಿ. ಸಿಕ್ಕಿದ್ರೆ ಅವರು ನಿಮಗೆ ಮನೆಗೆ ತಲುಪಿಸುವಂತಹ ಒಂದು ಆಲ್ರೆಡಿ ಒಂದು ಚಾನಲ್ ಇಟ್ಕೊಂಡಿದ್ದಾರೆ ಅವರು, ಆ ಒಂದು ನೆಟ್ವರ್ಕ್ ಇಟ್ಕೊಂಡಿದ್ದಾರೆ. ದಯವಿಟ್ಟು ಇದನ್ನ ಸದ್ಬಳಕೆ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಸ್ವಾಮಿಯವರಿಗೆ ಕೇಳ್ಕೊಳ್ಳೋದೇನು ಅಂದ್ರೆ, ನೀವು ಇಲ್ಲಿ ಮುಂದಿನ ದಿನಗಳಲ್ಲಿ ಸಾವಯವ ಕೃಷಿ, ಲಾಭದಾಯಕ ಕೃಷಿ ಸೇರಿದಂತೆ ಕೆಲವೊಂದು ಏನು ಸೆಮಿನಾರ್ಗಳನ್ನ, ವರ್ಕ್ಶಾಪ್ಗಳನ್ನ ಮಾಡುವಂಥದ್ದನ್ನು ಮಾಡಿ.
ಎಸ್, ಹಾ ಹೌದು ಹೌದು
ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಕಂಡುಕೊಂಡ ಹಾಗೆ ಅಕ್ಷಯಕಲ್ಪ ಅನ್ನುವಂಥ ಒಂದು ಆರ್ಗ್ಯಾನಿಕ್ ಡೈರಿ ಏನು ಒಂದು ಇದಿದೆ, ಒಂದು ಪ್ರಯತ್ನ.
ಹೌದು
ಅದು ಅವ್ರು ಈಗಾಗಲೇ ಅವರ ಅಕ್ಷಯಕಲ್ಪ ತಿಪಟೂರಿನಲ್ಲಿ ಒಂದು ಟೂರ್ ಕೊಡ್ತಾರೆ.
ಹೌದು ಹಾ
ಅವರೊಂದು ಏನು ಬಂದವರು ಯಾವ ತರಕ್ಕೆ ನಾವು ಕೇವಲ ಎರಡೇ ಜನ 10-15 ಹಸುಗಳನ್ನ ಇಟ್ಕೊಂಡು ತಿಂಗಳಿಗೆ ಕನಿಷ್ಠ 1 ಲಕ್ಷ ರೂಪಾಯಿ ಹೈನುಗಾರಿಕೆಯಿಂದ ನಾವು ಲಾಭ ಮಾಡ್ಕೊಳ್ಬಹುದು. ಅಂದ್ರೆ 2-3 ಲಕ್ಷ ರೂಪಾಯಿ ಹಾಲು ಹಾಕಿದ್ರೆ ಇವ್ರಿಗೊಂದು ಲಕ್ಷ ರೂಪಾಯಿ ಕೇವಲ ಗಂಡು ಹೆಣ್ಣು, ಗಂಡ ಹೆಂಡತಿ ಅಥವಾ ಯಾರೋ ಇಬ್ಬರೇ 5-10 ಹಸುಗಳು, 50ಕ್ಕಿಂತ ಹೆಚ್ಚು ಹಸುಗಳನ್ನು ನೋಡ್ಕೊಳ್ಳುವಂತಹ ರೀತಿಯಲ್ಲಿ ಒಂದು ವೈಜ್ಞಾನಿಕವಾಗಿ ಒಂದು ಕೊಟ್ಟಿಗೆ, ಹಾಲು ಕರೆಯೋದು, ಅವುಗಳನ್ನ ಸಾಕೋದು, ಅವ್ರಿಗೆ ಬೇಕಾಗಿರೋ ಮೇವು, ಹೀಗೆಲ್ಲ. ಸೊ ಆ ತರಹದ ಒಂದಷ್ಟು ಪ್ರಗತಿಪರ ಏನು ಕೃಷಿ ಇದನ್ನ ಏನಂತಾರೆ ಎಕ್ಸ್ಪೆರಿಮೆಂಟ್ಸ್ ಅಲ್ಲ, ಆ ಥರ ಏನಂತಾರೆ ಮಾದರಿಗಳನ್ನ ತೋರಿಸುವಂತಹ ಒಂದು ಕೆಲಸವನ್ನು ಸಹ ನೀವು ತಿಂಗಳಿಗೋ 2 ತಿಂಗಳಿಗೋ ಇಲ್ಲಿ ಹಾಕೊಳ್ತಾ ಇರಿ.
ಅದೇ. ಹ್ಮ್
ಅದ್ರ ಮೂಲಕ ಹೆಚ್ಚೆಚ್ಚು ರೈತರಿಗೆ ಕಡಿಮೆ ಶ್ರಮದಲ್ಲಿ, ಇವಾಗ ಗೊತ್ತಿದೆ ಬೇಸಾಯ ನೀನ್ ಸಾಯ ಅಂತ ಕೆಲವೊಂದು ಬಾಧೆ ಬಳಸ್ತಾರೆ, ರೈತ ಬೆಳೆಯೋದು ರಸ ತಿನ್ನೋದು ಕಸ ಅಂತ ಬಳಸ್ತಾರೆ. ಕೃಷಿ ಅನ್ನೋದು ಬಹುತೇಕವಾಗಿ ಲಾಭದಾಯಕ, ವಿಶೇಷವಾಗಿ ವಾಣಿಜ್ಯ ಬೆಳೆ ಬೆಳೆಯದ ಆಹಾರ ಧಾನ್ಯಗಳನ್ನ ಬೆಳೆಯುವಂತವರಿಗೆ ಏನೂ ಸಿಗ್ತಾ ಇಲ್ಲ. ಆ ಸರ್ಕಾರ ಇವಾಗ ಏನ್ ಕೊಡ್ತಾ ಇದೆ ಅದು ಬೆಂಬಲ ಬೆಲೆ, ಅದು ಸರಿಯಾಗಿ ಸಿಗ್ಲಿಲ್ಲ ಅಂದ್ರೆ ಅವ್ರು ಬಾಳು ನಾಯಿ ಬಾಳೋ ರೀತಿಯಲ್ಲೇ.
ಹೌದು ಹೌದು
ನಾವು ಕೃಷಿಕರಾಗಿ ನಾವು ನೋಡಿದೀವಿ ಎಷ್ಟೋ ಸಲ ಈಗ ನಾವು ತಿಂತಾ ಇರುವಂತಹ ಆಹಾರ ಧಾನ್ಯಗಳೇನಿದೆ ಅವು ಒಂದು ರೀತಿಯಲ್ಲಿ ಸಬ್ಸಿಡೈಸ್ಡ್, ರೈತರ ಬೆವರು ಮತ್ತು ರಕ್ತ ಸೇರಿಕೊಂಡು ನಮಗೆ ಸಿಗ್ತಾ ಇರುವಂತದ್ದು. ಅವರ ಕೆಲವೊಂದು ಸಲ ಅವರು ಖರ್ಚು ಮಾಡಿರೋ ದುಡ್ಡೂ ಬರ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಕೃಷಿಕರು ಒಂದು ಗೌರವ ಘನತೆಯಿಂದ ಬದುಕುವಂತ ಒಂದು ಬದುಕನ್ನ ಕಟ್ಕೊಳ್ಬೇಕು ಅಂದ್ರೆ ಯಾವೆಲ್ಲ ರೀತಿಯಲ್ಲಿ ಇವತ್ತು ಕೃಷಿ ಇಂಪ್ರೂವ್ ಆಗ್ತಾ ಇದೆ, ಡೆವಲಪ್ ಆಗ್ತಾ ಇದೆ. ಬೇರೆ ಬೇರೆ ಮಾದರಿಗಳೇನಿದೆ, ಅಪ್ಪ ಹಾಕಿದ ಆಲದ ಮರ ಅಂತೇಳಿ ಅಲ್ಲೇ ಹೋಗಿ ನೇಣು ಹಾಕೊಳ್ಳುವಂಥ ಪರಿಸ್ಥಿತಿ ಇವತ್ತಿಲ್ಲ. ನನ್ನ ಒಂದು ವಿಚಾರ ಹೇಳ್ಬೇಕಂದ್ರೆ 40 ವರ್ಷದಿಂದ ನಾವು ರೇಷ್ಮೆ ಸಾಕಾಣಿಕೆ ಮಾಡ್ತಿರುವಾಗ ರೇಷ್ಮೆ ಸಾಕಾಣಿಕೆ ಮಾಡೋಷ್ಟು ಕಷ್ಟದ ಕೆಲಸ ಇನ್ಯಾವುದೂ ಇರಲಿಲ್ಲ. ಒಂದು ರೀತಿನಲ್ಲಿ ಮಡಿ ಮೈಲಿಗೆ ಎಲ್ಲ ಇಟ್ಕೊಂಡು ಬಹಳ ಕಷ್ಟ. ಇವತ್ತು ಎಷ್ಟು ಇಂಪ್ರೂವ್ ಆಗಿದೆ, ಡೆವಲಪ್ ಆಗಿದೆ, ಬೇರೆ ಬೇರೆ ರೀತಿಯ ಆಲ್ಟರ್ನೇಟಿವ್ ಮೆಥಡ್ಸ್ ಬಂದಿದೆ. ರೇಷ್ಮೆ ಸಾಕಾಣಿಕೆ ಅಂದ್ರೆ ಇವತ್ತು ಅತ್ಯಂತ ಸುಲಭವಾಗಿ ರೇಷ್ಮೆ ಸಾಕಾಣಿಕೆ ಮಾಡಬಹುದಾಗಿದೆ. ಅದೇ ರೀತಿಯಲ್ಲಿ ನಾವು ಟೊಮೆಟೊ ಬೆಳೀತಾ ಇದ್ವಿ. ಒಂದು ಸಲ ನಾವು ಬೆಳೆದಿದ್ದಂಥ ಟೊಮೆಟೊ ಒಂದು 6 ಅಡಿ 7 ಅಡಿ ನವೀನ್ ಅಂತ ಆಗಿದ್ದಂಥ ಒಂದು ತಳಿ ಅದು. ಆ ಮಟ್ಟಕ್ಕೆ ನಾವು ಅದಕ್ಕೆ ಇದು ಕಟ್ಟಬೇಕಾಗಿತ್ತು, ಬಳ್ಳಿ ಕಟ್ಟಬೇಕಾಗಿತ್ತು. ಇವತ್ತು ಬಹಳ ಸಲೀಸಾಗಿ ಅಲ್ಲೊಂದು ಗೂಟ ನೆಡ್ತಾರೆ, ಇಲ್ಲೊಂದು ಗೂಟ ನೆಡ್ತಾರೆ, ಮದ್ದಲ್ಲೊಂದು ದಾರ ಕಟ್ಬಿಡ್ತಾರೆ, ದಾರಕ್ಕೆ ಹಾಕ್ತಾರೆ.
ಹೌದು
ಬಹಳ ಕಷ್ಟ ಪಡ್ತಾ ಇದ್ವಿ ನಾವೆಲ್ಲ ಹಿಂದೆ ಕೃಷಿ ಮಾಡುವಾಗ. ಈಗ ಹಾಗಾಗಿ ಹೊಸ ಹೊಸ ಮಾದರಿಗಳು ಬಂದಿದೆ. ಕೃಷಿಯನ್ನು ಕಡಿಮೆ ವೆಚ್ಚದಲ್ಲಿ ಈಗ ಏನದು ಕಳೆ ಬೆಳೆದೇ ಇರೋ ಹಾಗೆ ಮಲ್ಚಿಂಗ್ ಪೇಪರ್ ಹಾಕ್ತಾರೆ.
ಹೌದು ಹೌದು ಹೌದು
ಈಗ ಕೆಲಸ ಡ್ರಿಪ್ ಇರಿಗೇಷನ್ನು, ಏನು ಸ್ಪ್ರಿಂಕ್ಲರು ಬೇರೆ ಬೇರೆ ತರದ ಬಂದಿದೆ. ಸ್ವಲ್ಪ ಬಂಡವಾಳ ಹಾಕಬೇಕಾಗುತ್ತೆ. ಅದು ಕೃಷಿಗೆ ಸಂಬಂಧಿಸಿದಾಗೆ ಬಹಳ ಕಡಿಮೆ ದರದಲ್ಲಿ ಬಡ್ಡಿಗೆ ಸಾಲನೂ ಸಿಗುತ್ತೆ. ಆದ್ರೆ ನೀವು ಅದನ್ನ ವೈಜ್ಞಾನಿಕವಾಗಿ ಚಿಂತನೆ ಮಾಡಿಕೊಂಡು ಮಾಡಬೇಕಾಗುತ್ತೆ. ಹಾಗಾಗಿ ಬೇರೆ ಎಲ್ಲೋ ಗುಳೆ ಹೋಗೋದ್ರ ಬದಲಿಗೆ ಲಾಭದಾಯಕವಾಗಿ ನಮಗಿರುವ ಜಮೀನಿನಲ್ಲಿ ನಾವು ಹೇಗೆ ಜೀವನ ಕಟ್ಕೊಳ್ಬಹುದು ಅನ್ನೋದ್ರ ಕಡೆಗೆ ರೈತರು ಏನು ವಿಶಾಲ ದೃಷ್ಟಿಯಿಂದ ನೋಡಬೇಕು, ಆ ಮಾದರಿಗಳನ್ನು ನೋಡಬೇಕು, ಹೋಗಿ ತಿಳ್ಕೊಳ್ಬೇಕು. ಅಂತಹ ಒಂದು ಮಾದರಿಗಳನ್ನು ತಿಳ್ಕೊಳ್ಳುವಂತಹ ಒಂದಷ್ಟು ಎಕ್ಸ್ಪೆರಿಮೆಂಟಲ್ ಇದಕ್ಕೆ ಅವಕಾಶ ಇರುವಂತಹ ಒಂದಷ್ಟು ಸೆಮಿನಾರ್ಗಳಿಗೂ ಮೂಲಕ ಜನಕ್ಕೆ ತಿಳಿಸುವಂತಹ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಸ್ವಾಮಿಯವರು ಮಾಡ್ತಾರೆ.
ಮಾಡ್ತೀನಿ.
ಈ ಇಷ್ಟು ವರ್ಷಗಳ ಕಾಲ ಅವರು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಕೃಷಿಗೆ ಸಂಬಂಧಿತ ಹಾಗೆ ಮುಂದಿನ ದಿನಗಳಲ್ಲಿ ಮಾಡಲಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಎಲ್ರಿಗೂ ದಯವಿಟ್ಟು ತುಮಕೂರಿಗೆ ಬಂದಾಗ ನಿಮಗೆ ಬೇಕಾಗಲಿ, ವಿಶೇಷವಾಗಿ ನಮ್ಮ ಪಕ್ಷದವ್ರಿಗೂ ಅಷ್ಟೇ, ಬಂದು ಈ ತುಮಕೂರಿನಲ್ಲೇ ಗುಬ್ಬಿ ಗೇಟಲ್ಲೇ ಇದೆ, ಬಹಳ ಏನು ದೂರಕ್ಕೆ ಕಾಣಿಸುತ್ತೆ ಅಗ್ರಿಮಾಲ್ ಅನ್ನುವಂತಹದ್ದು. ಬಂದು ಸ್ವಾಮಿಯವ್ರನ್ನ ಒಂದು ಶುಭಾಶಯಗಳನ್ನ ಹೇಳಿ, ನಿಮ್ಗೇನಾದ್ರು ಬೇಕಾಗಿದ್ರೆ ಒಂದು ಬಹುಶಃ ನಾಯಿ ಸಾಕಿದ್ರೆ ಒಂದು ನಾಯಿ ಬೆಲ್ಟಾದ್ರೂ ಪರವಾಗಿಲ್ಲ, ಒಂದು ಯಾವ್ದಾದ್ರು ತಗೊಂಡು ಸ್ವಾಮಿಯವರಿಗೆ ಶುಭಾಶಯಗಳನ್ನ ಹೇಳಿ ಹೋಗಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
Thank you.
ನಮಸ್ಕಾರ, ಒಳ್ಳೇದಾಗ್ಲಿ ಸ್ವಾಮಿ. ಚೆನ್ನಾಗಿ ಮಾಡಿದಿರಾ, ಇನ್ನೂ ಮಾಡಬೇಕು, ಮಾಡಿ.
ಏನು?